ಸ್ನೇಹಿತರೆ, ನೀವು ಈ ಭೂಮಿಲಿ ಒಬ್ಬರೇ ಇಲ್ಲ. ನಿಮ್ಮನ್ನ ಸದಾ ಕಾಯ್ತಾ ಇರೋ ಒಂದು ಶಕ್ತಿ ಇದೆ ಅಂದ್ರೆ ನೀವು ನಂಬ್ತೀರಾ? ನೀವು ನಂಬಲೇಬೇಕು. ಈ ಭೂಮಿನಲ್ಲಿ ನಾವು ನಡೆಯುವ ಪ್ರತಿ ದಾರಿಗೂ ಒಂದು ದಿಕ್ಕು ತೋರ್ಸಕ್ಕೆ ನಮ್ಮ ಹಿಂದೆ ಬ್ರಹ್ಮಾಂಡ ಚಿಹ್ನೆಗಳನ್ನ, ಸಿಗ್ನಲ್ಗಳನ್ನ ಕೊಡ್ತಾ ಇರುತ್ತೆ. ಆದ್ರೆ ನಾವು ಸೂಕ್ಷ್ಮವಾಗಿದ್ರೆ ಮಾತ್ರ ನಮ್ಗೆ ಅದು ಅರ್ಥ ಆಗೋದು. ಬಹಳಷ್ಟು ಜನರಿಗೆ ಈ ಸಿಗ್ನಲ್ಗಳ ಅರ್ಥ ಆಗಲ್ಲ, ಈ ಚಿಹ್ನೆಗಳ ಅರ್ಥ ಆಗಲ್ಲ. ಆದ್ರೆ ಒಂದು ಮಾತ್ರ ನೆನಪಿಟ್ಕೊಳ್ಳಿ, ಬ್ರಹ್ಮಾಂಡ ಯಾವಾಗ್ಲೂ ನಮ್ಗೆ ಸಂದೇಶ ಕೊಡ್ತಾ ಇರುತ್ತೆ. ನಾವು ಅನ್ಕೋಬಹುದು ಜೀವನದಲ್ಲಿ ಏನೋ ತಪ್ಪಾಗ್ತಾ ಇದೆ ಅಂತ. ಆಗ ಆ ತಪ್ಪನ್ನ ಸರಿ ಮಾಡಕ್ಕೆ ಬ್ರಹ್ಮಾಂಡ ಅದೇ ಆದ ರೀತಿಯಲ್ಲಿ ನಮ್ಗೆ ಸಿಗ್ನಲ್ಗಳು ಕೊಡ್ತಾ ಇರುತ್ತೆ. ಎಷ್ಟೊಂದ್ ಜನ ಇದ್ದಕ್ಕಿದ್ದಾಗೆ ನಮ್ಮ ಜೀವನದಿಂದ ದೂರ ಆಗ್ಬಿಡ್ತಾರೆ. ನಾವು ಅವ್ರನ್ನ ಪಡ್ಕೊಳಕ್ಕೆ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತೀವಿ. ಆದ್ರೆ ಬ್ರಹ್ಮಾಂಡ ನಿಮ್ಗೆ ಕೊಡ್ತಾ ಇರೋ ಸಿಗ್ನಲ್ ಏನು ಗೊತ್ತಾ? ಅವರು ಹೋಗ್ಲೇಬೇಕು, ಹೋಗ್ಲಿ, ಹೊಸೊಬ್ರು ಬರ್ತಾರೆ, ಹೊಸ ಅವಕಾಶಗಳು ಬರುತ್ತೆ, ಹೊಸ ಕೆಲಸ ಸಿಗತ್ತೆ, ಎಲ್ಲದು ಹೊಸದಾಗತ್ತೆ ಅಂತ ನಾವು ಅದನ್ನ ತಿಳ್ಕೊಬೇಕು. ಇರೋ ಕೆಲಸ ಕೈಯಿಂದ ಹೋದಾಗ ಬ್ರಹ್ಮಾಂಡ ಹೇಳುತ್ತೆ, ತಲೆ ಕೆಡಿಸ್ಕೋಬೇಡ, ಇದು ಹೋಗ್ಬೇಕಾಗಿದ್ದ ಕೆಲ್ಸಾನೇ, ಇದಕ್ಕಿಂತ ಚೆನ್ನಾಗಿರೋ ಕೆಲಸ ಬರತ್ತೆ ಅಂತ. ಸ್ನೇಹಿತರೆ, ಹೆದರ್ಕೋಬೇಡಿ. ಈ ಬ್ರಹ್ಮಾಂಡ ಎಲ್ರನ್ನು ಕಾಯತ್ತೆ, ಎಲ್ರಿಗೂ ಅವರವರ ಮಟ್ಟಕ್ಕೆ ಯಶಸ್ಸು ಹೇಗ್ ಸಿಗ್ಬೇಕು ಅಂತ ನೋಡ್ಕೊಳತ್ತೆ. ಆದ್ರೆ ನಾವು ಸೂಕ್ಷ್ಮವಾಗಿ ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ನಮ್ ಜೀವನದಲ್ಲಿ ಯಾವುದು ಆಕಸ್ಮಿಕವಾಗಿ ನಡೆಯಲ್ಲ.